ಕಾಣಿಕೆಯ ಬಗ್ಗೆ ಯೇಸು ಕ್ರಿಸ್ತನು ಏನು ಹೇಳಿದರು? ಎಲ್ಲರಿಗೂ ನಮಸ್ಕಾರ. ನೀವು ದೇವರ ಕೆಲಸಕ್ಕಾಗಿ ಹಣವನ್ನು ನೀಡುವಾಗ ಅಥವಾ ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವಾಗ ದೇವರು ಯಾವುದನ್ನು ಗಮನಿಸುತ್ತಾನೆ? ನಿಮ್ಮ ಕಾಣಿಕೆಯ ಮೊತ್ತವನ್ನೇ ಅಥವಾ ನಿಮ್ಮ ಹೃದಯದ ಉದ್ದೇಶವನ್ನೇ? ಈ ಪ್ರಶ್ನೆಗಳಿಗೆ ಉತ್ತರವನ್ನು ಯೇಸು ಕ್ರಿಸ್ತರು ತಮ್ಮ ಬೋಧನೆಗಳಲ್ಲಿ ಅತ್ಯಂತ ಸರಳವಾಗಿ ಮತ್ತು ಶಕ್ತಿಯುತವಾಗಿ ನೀಡಿದ್ದಾರೆ. ಇಂದಿನ ಈ 10 ನಿಮಿಷದ ವಿಡಿಯೋದಲ್ಲಿ ಕಾಣಿಕೆಯ ವಿಷಯದಲ್ಲಿ ಯೇಸು ಕಲಿಸಿದ ಮೂರು ಮೂಲಭೂತ ಮತ್ತು ಆಳವಾದ ಸತ್ಯಗಳನ್ನು ನಾವು ತಿಳಿಯೋಣ. ಉದ್ದೇಶವೇ ಮುಖ್ಯ. ಕಾಣಿಕೆಯ ಬಗ್ಗೆ ಯೇಸುಕ್ರಿಸ್ತರು ನೀಡಿದ ಅತ್ಯಂತ ಪ್ರಸಿದ್ಧವಾದ ಮತ್ತು ಮೂಲಭೂತವಾದ ಬೋಧನೆ ನಮ್ಮ ಉದ್ದೇಶದ ಬಗ್ಗೆ ಇದೇ. ಮತ್ತಾಯ 6ನೇ ಅಧ್ಯಾಯದಲ್ಲಿ ಅವರು ಹೀಗೆ ಹೇಳಿದರು, ನೀವು ಮನುಷ್ಯರು ನೋಡಲೆಂದು ಅವರ ಮುಂದೆ ನಿಮ್ಮ ಧರ್ಮಕಾರ್ಯಗಳನ್ನು ಮಾಡದಂತೆ ಎಚ್ಚರವಾಗಿರಿ, ಇಲ್ಲದಿದ್ದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯಿಂದ ನಿಮಗೆ ಪ್ರತಿಫಲವಿಲ್ಲ. ಇದರರ್ಥ ನಾವು ಕಾಣಿಕೆ ನೀಡಿದಾಗ ನಮ್ಮ ಸುತ್ತಮುತ್ತಲಿನ ಜನರಿಗೆ ನಾವು ದೊಡ್ಡ ದಾನಿಗಳು ಎಂದು ತೋರಿಸಿಕೊಳ್ಳಲು ಕಹಳೆ ಊದುವ ಅಗತ್ಯವಿಲ್ಲ. ಯೇಸು ಸ್ಪಷ್ಟವಾಗಿ ಹೇಳುತ್ತಾರೆ, ನೀನು ದಾನಧರ್ಮ ಮಾಡುವಾಗ ನಿನ್ನ ಬಲಗೈ ಮಾಡುವುದನ್ನು ನಿನ್ನ ಎಡಗೈ ತಿಳಿಯದಿರಲಿ, ಅಂದರೆ ದಾನದ ಪ್ರಚಾರ ಮಾಡಬೇಡಿ. ಯಾರೂ ನೋಡದಂತೆ ಗೌಪ್ಯವಾಗಿ ಕೊಡಿ. ನೀವು ಗೌಪ್ಯವಾಗಿ ಕೊಟ್ಟಾಗ ಗುಪ್ತವಾಗಿ ನೋಡುವ ನಿಮ್ಮ ತಂದೆ ದೇವರು ನಿಮಗೆ ಪ್ರತಿಫಲವನ್ನು ನೀಡುತ್ತಾರೆ. ನಮ್ಮ ಕಾಣಿಕೆಯ ನಿಜವಾದ ಬೆಲೆ ಇರುವುದು ಅದರ ಮೊತ್ತದಲ್ಲಿ ಅಲ್ಲ, ಬದಲಾಗಿ ಅದು ನೀಡುವ ಹಿಂದಿನ ನಮ್ಮ ಪ್ರೀತಿಯ ಮತ್ತು ನಿಸ್ವಾರ್ಥದ ಉದ್ದೇಶದಲ್ಲಿ. ತ್ಯಾಗದಿಂದ ಕೊಡುವುದೇ ದೊಡ್ಡ ಕಾಣಿಕೆ. ವಿಧವೆಯ ಕಾಣಿಕೆ. ಕಾಣಿಕೆಯ ಮೊತ್ತಕ್ಕಿಂತ ಅದರ ಹಿಂದೆ ಇರುವ ತ್ಯಾಗದ ಮನಸ್ಸು ಎಷ್ಟು ಮುಖ್ಯ ಎಂದು ತೋರಿಸಲು ಯೇಸು ಒಂದು ಅದ್ಭುತವಾದ ನಿದರ್ಶನವನ್ನು ನೀಡಿದರು. ಇದನ್ನು ನಾವು ಮಾರ್ಕ 12:41, 44 ಮತ್ತು ಲೂಕ 21:1-4ರಲ್ಲಿ ನೋಡಬಹುದು. ಯೇಸು ದೇವಾಲಯದ ಕಾಣಿಕೆ ಪೆಟ್ಟಿಗೆಗೆ ಎದುರು ಕುಳಿತುಕೊಂಡಿದ್ದರು. ಅನೇಕ ಶ್ರೀಮಂತರು ಬಂದು ತಮ್ಮ ಸಂಪತ್ತಿನಿಂದ ದೊಡ್ಡ ಮೊತ್ತದ ಹಣವನ್ನು ಹಾಕುತ್ತಿದ್ದರು. ಆದರೆ ಒಬ್ಬ ಬಡ ವಿಧವೆಯು ಬಂದಳು ಮತ್ತು ಅವಳು ಕೇವಲ ಎರಡು ಸಣ್ಣ ನಾಣ್ಯಗಳನ್ನು, ಎರಡು ದಮ್ಮಿಗಳನ್ನು ಕಾಣಿಕೆಯಾಗಿ ಹಾಕಿದಳು.
ಯೇಸು ಶಿಷ್ಯರನ್ನು ಕರೆದು ಹೀಗೆ ಹೇಳಿದರು, ಈ ಬಡ ವಿಧವೆಯು ಕಾಣಿಕೆ ಕೊಟ್ಟವರೆಲ್ಲರಿಗಿಂತ ಹೆಚ್ಚಾಗಿ ಕೊಟ್ಟಿದ್ದಾಳೆ. ಅವರೆಲ್ಲರೂ ತಮ್ಮಲ್ಲಿ ಹೆಚ್ಚಿದ್ದದರಲ್ಲಿ ಸ್ವಲ್ಪವನ್ನು ಕಾಣಿಕೆಯಾಗಿ ಹಾಕಿದರು. ಆದರೆ ಇವಳು ತನ್ನ ಬಡತನದಲ್ಲಿ ತನಗಿದ್ದದ್ದನ್ನೆಲ್ಲ, ಅಂದರೆ ತನ್ನ ಜೀವನಾಧಾರವನ್ನೆಲ್ಲ ಹಾಕಿದ್ದಾಳೆ. ಇಲ್ಲಿ ಮುಖ್ಯವಾದ ಪಾಠ ಏನೆಂದರೆ, ಶ್ರೀಮಂತರು ಬಹಳಷ್ಟು ಕೊಟ್ಟರು, ಅದು ಅವರಿಗೆ ಉಳಿಕೆಯಾಗಿತ್ತು. ಆದರೆ ಆ ವಿಧವೆ ತನಗಿದ್ದ ಕೊನೆಯದಾದದ್ದನ್ನು ತ್ಯಾಗದಿಂದ ಕೊಟ್ಟಿದ್ದಳು. ಯೇಸುವಿನ ದೃಷ್ಟಿಯಲ್ಲಿ ತ್ಯಾಗದಿಂದ, ಕಷ್ಟದಿಂದ ಕೊಟ್ಟ ಕಾಣಿಕೆಯೇ ಎಲ್ಲಕ್ಕಿಂತ ದೊಡ್ಡದು. ದಾನವು ನ್ಯಾಯ ಮತ್ತು ಪ್ರೀತಿಯ ಒಳಗೊಂಡಿರಬೇಕು. ಯೇಸು ಕ್ರಿಸ್ತರು ಧಾರ್ಮಿಕ ವಿಧಿಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುತ್ತಿದ್ದ ಫರಿಸಾಯರನ್ನು ತೀವ್ರವಾಗಿ ಟೀಕಿಸಿದರು. ಅವರು ಹತ್ತರಲ್ಲಿ ಒಂದು ಭಾಗವನ್ನು, ದಶಮಭಾಗ, ತಪ್ಪದೆ ನೀಡುತ್ತಿದ್ದರು. ಆದರೆ ಅವರ ದೈನಂದಿನ ಜೀವನದಲ್ಲಿ ಪ್ರೀತಿ ಮತ್ತು ನ್ಯಾಯವಿರಲಿಲ್ಲ. ಲೂಕ 11:42ರಲ್ಲಿ ಯೇಸು ಹೀಗೆ ಹೇಳಿದರು, ಹೇ ಫರಿಸಾಯರೇ, ನಿಮಗೆ ಅಯ್ಯೋ, ನೀವು ಮೆಂತ್ಯ, ಸದಾಬ ಮತ್ತು ಎಲ್ಲ ತರಕಾರಿಗಳಲ್ಲಿಯೂ ದಶಮಭಾಗ ಕೊಡುತ್ತೀರಿ, ಆದರೆ ನ್ಯಾಯವನ್ನು, ದೇವರ ಪ್ರೀತಿಯನ್ನು ಅಲಕ್ಷ್ಯ ಮಾಡುತ್ತೀರಿ. ಇದರರ್ಥ ಕಾಣಿಕೆ ಕೊಡುವುದು ಮುಖ್ಯ, ಆದರೆ ಅದಕ್ಕಿಂತ ಮೊದಲು ಮತ್ತು ಅದರ ಜೊತೆಗೆ ನಾವು ನ್ಯಾಯಯುತವಾಗಿ, ಪ್ರೀತಿಯಿಂದ ಬದುಕಬೇಕು. ಹಣ ಕೊಡುವುದಕ್ಕಿಂತ ನಮ್ಮ ಬದುಕು ನೀತಿಯಿಂದ ಕೂಡಿರಬೇಕು. ಇದೇ ರೀತಿ ಮತ್ತೊಂದು ಕಡೆ ಸಂಪತ್ತನ್ನು ಸಂಗ್ರಹಿಸುವುದಕ್ಕಿಂತ ದಾನ ಮಾಡುವುದೇ ಉತ್ತಮ ಎಂದು ಯೇಸು ಬೋಧಿಸಿದರು. ಲೂಕ 12:33, ನಿಮ್ಮ ಆಸ್ತಿಯನ್ನು ಮಾರಿ ಬಡವರಿಗೆ ದಾನ ಮಾಡಿರಿ. ಪರಲೋಕದಲ್ಲಿ ಕಳ್ಳನು ಸಮೀಪಿಸದ, ಕೀಟಗಳು ಕೆಡಿಸದ, ನಾಶವಾಗದ ನಿಧಿಯನ್ನು ಸಂಪಾದಿಸಿಕೊಳ್ಳಿರಿ. ಕಾಣಿಕೆ ಮತ್ತು ದಾನದ ಅಂತಿಮ ಫಲಿತಾಂಶವೆಂದರೆ ಭೂಮಿಯಲ್ಲಿ ನಮಗಾಗಿ ಸಂಪತ್ತು ಸಂಗ್ರಹಿಸುವುದಕ್ಕಿಂತ ಪರಲೋಕದಲ್ಲಿ ನಿಧಿಯನ್ನು ಕೂಡಿಹಾಕುವುದು ಉತ್ತಮ. ಸಾರಾಂಶ ಮತ್ತು ಮುಕ್ತಾಯ. ಹೀಗೆ ಯೇಸು ಕ್ರಿಸ್ತರು ಕಾಣಿಕೆಯ ಬಗ್ಗೆ ನೀಡಿದ ಬೋಧನೆಗಳು ಕೇವಲ ಹಣಕಾಸಿನ ವಹಿವಾಟುಗಳಲ್ಲ, ಬದಲಿಗೆ ನಮ್ಮ ಜೀವನದ ಒಂದು ಆಳವಾದ ಭಾಗವಾಗಿದೆ. ಅವರ ಬೋಧನೆಗಳ ಮುಖ್ಯ ಸಾರಾಂಶ ಹೀಗಿವೆ. 1. ಉದ್ದೇಶ, ಮೋಟಿವೇಶನಲ್. ಜನರಿಗಾಗಿ ಅಲ್ಲ, ದೇವರ ಮೆಚ್ಚುಗೆಗಾಗಿ ಗೌಪ್ಯವಾಗಿ ನೀಡಿರಿ. 2. ತ್ಯಾಗ. ನೀವು ಹೆಚ್ಚಿರುವ ಹಣದಿಂದ ಕೊಡುವುದಕ್ಕಿಂತ ತ್ಯಾಗ ಮಾಡಿ ಕೊಡುವ ಸಣ್ಣ ಕಾಣಿಕೆ ಅತ್ಯಮೂಲ್ಯ. 3. ನ್ಯಾಯ ಮತ್ತು ಪ್ರೀತಿ.
Justice love. ಕಾಣಿಕೆಯು ನ್ಯಾಯ ಮತ್ತು ದೈವ ಪ್ರೀತಿಯಿಂದ ಕೂಡಿದ ಬದುಕಿನಿಂದ ಬರಬೇಕು. ಪ್ರೀತಿ ಇಲ್ಲದೆ ನೀಡುವ ಕಾಣಿಕೆ ವ್ಯರ್ಥ. ಈ ಪಾಠಗಳು ನಿಮ್ಮ ಕಾಣಿಕೆಯ ಮನೋಭಾವವನ್ನು ಬದಲಿಸುತ್ತವೆ ಎಂದು ನಂಬಿದ್ದೇನೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಕಾಣಿಕೆ, ಆಫರಿಂಗ್, ಗಿವಿಂಗ್ ಬಗ್ಗೆ ಬೈಬಲ್ನಲ್ಲಿ ಹಲವು ಪ್ರಮುಖ ವಚನಗಳಿವೆ. ಅವುಗಳಲ್ಲಿ ಕೆಲವು ಇಲ್ಲಿವೆ. ಸಂತೋಷದಿಂದ ಕೊಡುವಿಕೆ. 2 ಕೊರಿಂಥದವರಿಗೆ 9:7. ಪ್ರತಿಯೊಬ್ಬನು ಮನಸ್ಸಿನಲ್ಲಿ ನಿರ್ಧಾರ ಮಾಡಿಕೊಂಡಂತೆ ಕೊಡಲಿ, ಕಷ್ಟದಿಂದಾಗಲಿ ಒತ್ತಾಯದಿಂದಾಗಲಿ ಕೊಡಬಾರದು. ಸಂತೋಷದಿಂದ ಕೊಡುವವನನ್ನು ದೇವರು ಪ್ರೀತಿಸುತ್ತಾನೆ. ದಶಮಾಂಶ ಮತ್ತು ಆಶೀರ್ವಾದ. ಮಲಾಕಿ 3:10. ದಶಮಾಂಶವನ್ನೆಲ್ಲ ಭಂಡಾರಕ್ಕೆ ತಂದು ಇಡಿರಿ, ನನ್ನ ಮನೆಯಲ್ಲಿ ಆಹಾರವಿರುವಂತೆ ಮಾಡಿರಿ. ನೀವು ಹೀಗೆ ಮಾಡುವುದರಿಂದ ನಾನು ಆಕಾಶದ ಬಾಗಿಲುಗಳನ್ನು ತೆರೆಯುವುದಿಲ್ಲವೋ ಮತ್ತು ನಿಮಗೆ ಸ್ಥಳ ಸಾಲದಷ್ಟು ಆಶೀರ್ವಾದ ಸುರಿಸುವುದಿಲ್ಲವೋ ಎಂದು ನನ್ನನ್ನು ಪರೀಕ್ಷಿಸಿರಿ ಎಂದು ಸೇನಾಧಿಪತಿಯಾದ ಯೆಹೋವನು ಹೇಳುತ್ತಾನೆ. ಕೊಡುವಿಕೆಯ ಪ್ರತಿಫಲ. ಲೂಕ 6:38. ಕೊಡಿರಿ, ಆಗ ನಿಮಗೂ ಕೊಡಲಾಗುವುದು. ಅದು ಉತ್ತಮವಾದ ಅಳತೆ, ಒತ್ತಿ ಅಲ್ಲಾಡಿಸಿ ತುಂಬಿ ಹರಿಯುವಷ್ಟು ಮಾಡಿ ನಿಮ್ಮ ತೊಡೆಯ ಸಿರೆಯೊಳಗೆ ಸುರಿಯುವರು. ಏಕೆಂದರೆ ನೀವು ಯಾವ ಅಳತೆಯಿಂದ ಅಳೆಯುವಿರೋ ಅದೇ ಅಳತೆಯಿಂದ ನಿಮಗೂ ಅಳೆಯಲಾಗುವುದು. ಅಪೊಸ್ತಲರ ಕೃತ್ಯಗಳು 20:35. ಪಡೆದುಕೊಳ್ಳುವುದಕ್ಕಿಂತ ಕೊಡುವುದೇ ಹೆಚ್ಚು ಆಶೀರ್ವಾದಕರವಾಗಿದೆ. ದೇವರನ್ನು ಗೌರವಿಸುವುದು. ಜ್ಞಾನೋಕ್ತಿಗಳು 3:9-10. ನಿನ್ನ ಸಂಪಾದನೆಯಿಂದಲೂ ಎಲ್ಲಾ ಬೆಳೆಯ ಪ್ರತಿಫಲಗಳಿಂದಲೂ ಯೆಹೋವನನ್ನು ಗೌರವಿಸು. ಆಗ ನಿನ್ನ ಕಣಜಗಳು ತುಂಬಿ ಹರಿಯುವವು, ನಿನ್ನ ತೊಟ್ಟಿಗಳಿಂದಲೂ ಹೊಸ ದ್ರಾಕ್ಷಾರಸವು ತುಂಬಿ ಹರಿಯುವುದು. ಈ ವಚನಗಳು ಕಾಣಿಕೆ ಮತ್ತು ದಾನದ ಕುರಿತು ಬೈಬಲ್ನ ಬೋಧನೆಯ ಸಾರಾಂಶವನ್ನು ನೀಡುತ್ತವೆ. ಕೊಡುವುದರ ಹಿಂದಿನ ನಮ್ಮ ಮನೋಭಾವವು ದೇವರಿಗೆ ಬಹಳ ಮುಖ್ಯವಾಗಿದೆ ಎಂಬುದನ್ನು ಅವು ಒತ್ತಿ ಹೇಳುತ್ತವೆ.
ಕಾಣಿಕೆಗಳನ್ನು ಹಾಕಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಿ ಕಾಪಾಡಲಿ. ಆಮೆನ್.